ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಪೂಜಾ ಮತ್ತೆ ಕಿಶನ್ ಮದುವೆ ಫಿಕ್ಸ್ ಆಗ್ತದೆ. ಆದರೆ ಪೂಜಾ ಮನೆ ಸೊಸೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಪಣ ತೊಟ್ಟಿದ್ದಾರೆ ಆದೀಶ್ವರ್. ಆ ಕಡೆ ಕನ್ನಿಕಾ ಕೂಡ ಸಖತ್ ಪ್ಲಾನ್ ಮಾಡ್ತಿದ್ದಾರೆ. ಇದರ ನಡುವೆ ತಾಂಡವ್ ರೊಚ್ಚಿಗೆದ್ದದ್ಯಾಕೆ Shreshta ಇಂದ ದೂರವಾಗಿ ಬಿಟ್ರ? ಏನಾಯ್ತು, ಏನ್ ಕಥ? ಮನೆಯಲ್ಲಿ ಸಂಭ್ರಮ ಸಡಗರ, ಆದ್ರೆ ಭಾಗ್ಯ ಮನದಲ್ಲಿ ಆತಂಕ. ಹಾಗಿದ್ರೆ ಏನಾಯ್ತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಭಾಗಾಗೆ ದುಡ್ಡಿನ ಸುರಿಮಳೆಯನ್ನೇ ಸುರಿಸಿ ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಬಾರ್ದು, ಪೂಜಾ ಮತ್ತು ಕಿಶನ್ ಮದುವೆ ಆಗಬಾರ್ದು, ನಿಮಗೆ ಇನ್ನೂ ಎಷ್ಟು ಬೇಕು ಕೇಳಿ ಅಂತ ಕೊಡ್ತೀನಿ ಅಂತ ಹೇಳಿ ದುಡ್ಡಿನ ಆಫರನ್ನು ತೋರಿಸ್ತಾರೆ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಖಡಕ್ಕಾಗಿ ತನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿರುವುದನ್ನು ತೋರಿಸಿ ಅಲ್ಲಿಂದ ಹೊರಟು ಬರ್ತಾರೆ. ಆದರೆ ಇಲ್ಲಿ ಮನೆಯಲ್ಲಿ ಪೂಜಾ ಮದುವೆಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿ ಇಲ್ಲಿ ಪೂಜೆಯನ್ನು ಇಟ್ಕೊಂಡಿದ್ದಾರೆ ಸುನಂದ ಮತ್ತೆ ಕುಸುಮ ಅವರು. ಅಲ್ಲಿಗೆ ಭಾಗ್ಯ ಕೂಡ ಬರ್ತಾರೆ ಬರ್ತಾರೆ. ತದನಂತರ ಪೂಜಾ ಮತ್ತೆ ಕಿಶ್ವಿನ ಇಬ್ರು ಕೂಡ ಅದೇ ಮನೆಗೆ ಅವರು ಕೂಡ ಬರ್ತಾರೆ. Because ಆ ಪೂಜಾಗೆ ಗೊತ್ತಿರುತ್ತೆ ಪೂಜೆ ನಡೀತದೆ ನಮ್ಮ ಮನೇಲಿ ಅಂತ. ಅದೇ ಕಾರಣಕ್ಕೆ ಕಿಶ್ವನ್ ಜೊತೆ ಮನೆಗೆ ಬರ್ತದಾಗೆ ಕಿಶ್ವನ್ನ ಕೂಡ ಪೂಜೆಗೆ ಕರೀತಾಳೆ ಪೂಜಾ. ಬಟ್ ಇಲ್ಲ, ನಾನು ಬರುವುದಿಲ್ಲ, ನಂಗೆ ಟೈಮ್ ಆಗುತ್ತೆ, ನಾನು ಹೊರಡ್ತೀನಿ, ಮತ್ತೊಮ್ಮೆ ಬರ್ತೀನಿ ಅಂತ ಕಿಶ್ವನ್ ಹೇಳ್ಬೇಕಿದ್ರೆ ಸುನಂದ ಮತ್ತು ಕುಸುಮ ಅವರು ಬಂದಿದ್ದ ಎಲ್ಗಪ್ಪ ಹೋಗ್ತಿದ್ಯಾ, ಪೂಜೆಗೆ ನೀನಿಲ್ದೆ ಇದ್ರೆ ಆಗತ್ತಾ, ಹೇಗೋ ಬಂದಿದ್ಯಾ ಪೂಜೆಗೆ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಿದ್ದಾರೆ. ಇದರ ನಡುವೆ ಪೂಜಾಗೆ ನಡ್ಕೊಂಡು ಬರ್ತಿರೋ ಟೈಮಲ್ಲಿ ಒಂದು ಸಣ್ಣದಾಗಿ ಸ್ಕಿಡ್ ಆಗುತ್ತೆ. ಇದರಿಂದ ಆಕೆಗೆ ಪೆಟ್ಟಾಗ್ತಿದ್ದಾಗೆ ಕಿಶನ್ ತುಂಬ ತರಾತುರಿಯಲ್ಲಿ ಹೋಗಿ ಆಕೆಗೆ ಫಸ್ಟ್ ಏಡ್ ಮಾಡಿ ಆರೈಕೆ ಮಾಡಿ ಏನಾಗೋಯ್ತು ನಿನಗೆ ಅಂತ ಹೇಳಿ ಕಾತರ ವ್ಯಕ್ತಪಡಿಸ್ತಾರೆ. ಇದನ್ನ ನೋಡಿದ ಭಾಗ್ಯಗೆ ನಿಜವಾಗ್ಲೂ ಒಂದು ರೀತಿ ಮನಸ್ಸಲ್ಲಿ ನಿರಾಳ ಅಂತ ಅನ್ಸುತ್ತೆ. ಅಷ್ಟೊತ್ತು ಕೂಡ ಭಾಗ್ಯ ಅನ್ಕೋತಿದ್ರು, ಅಲ್ಲಿ ನೋಡಿದ್ರೆ ಆದೀಶ್ವರ್ ಅವರು ಮದ್ವೆ ಬೇಡ ಅಂತಿದ್ದಾರೆ, ಆದ್ರೆ ಇಲ್ಲಿ ನೋಡಿದ್ರೆ ಮನೆಯವರೆಲ್ಲ ಇಷ್ಟು ಖುಷಿಯಿಂದ ಇದ್ದಾರೆ, ಹೇಗೆ ಹೇಳಿ ಅಂತ. ಅದರಲ್ಲೂ ಈ ರೀತಿ ಕಿಶನ್ ತನ್ನ ತಂಗಿಗೆ ಮಾಡಿದ ಕಾಳಜಿ ನೋಡಿದ ನಿಜವಾಗ್ಲೂ ಭಾಗ್ಯಗೆ ಕಿಶನ್ನ ಬಿಟ್ರೆ ನನ್ನ ತಂಗಿಗೆ ಒಳ್ಳೆ ಗಂಡ ಸಿಗೋದೇ ಇಲ್ವೇನೋ ಅಂತ ಅನ್ನುವಷ್ಟ್ರ ಮಟ್ಟಿಗೆ ಖುಷಿ ಆಗ್ಬಿಡತ್ತೆ. ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಅತ್ತ ಕಡೆ ಕನಿಕಾ ಮತ್ತೆ ಆದೀಶ್ವರಿ ಇಬ್ರು ಕೂಡ ಅಪ್ಪನ ಯಾವುದೇ ಕಾರಣಕ್ಕೂ ಕೂಡ ಎಂಗೇಜ್ಮೆಂಟ್ ಬೇಡ ಅಂತ ಹೇಳ್ತಿದ್ದಾರೆ. Because ಪುರೋಹಿತರ ಹತ್ರ ಮಾತಾಡಿ ಇನ್ನೆರಡು ದಿನಕ್ಕೆ ಎಂಗೇಜ್ಮೆಂಟ್ ಡೇನ ನಿಶ್ಚಯ ಮಾಡಬಿಟ್ರು ಕಾಮತ್ ಅವರು. ಅದೇ ಕಾರಣಕ್ಕೆ ಇಲ್ಲಿ ಕನಿಕಾ ಮತ್ತೆ ಆದೀಶ್ವರ್ ಬೇಡ ನಿಶ್ಚಿತಾರ್ಥನ ನಿಲ್ಲಿಸಿ ಅಂತಂದ್ರೆ ಯಾಕೆ ನಿಲ್ಲಿಸ್ಬೇಕು, ನೀನೇ ಹೇಳಿದಲ್ವಾ, ನೀನು ಭಾಗ್ಯನ ಸ್ವಾರ್ಥಿ ಅಲ್ ಸ್ವಾರ್ಥಿ ಅಂತ ಪ್ರೂವ್ ಮಾಡ್ತೀನಿ, ಅದ್ರಲ್ಲಿ ಏನಾದ್ರೂ ಸೋತ್ರೆ ನಾನು ಹೇಳ್ದಾಗೆ ಕೇಳ್ತೀನಿ ಅಂತ. ಇವಾಗ ನೀನು ಪ್ರೂವ್ ಮಾಡೋದ್ರಲ್ಲಿ ಸೋಲ್ತಿದ್ಯಲ್ಲ, ಭಾಗ್ಯ ಏನು ಅನ್ನೋದು ನಿನಗೂ ಕೂಡ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಅಂದಮೇಲೆ ನೀನು ನಾನು ಹೇಳ್ದಾಗೆ ಕೇಳಬೇಕು ಅಂದಾಗ ಇಲ್ಲ ಅಪ್ಪ, ನಿಜವಾಗ್ಲೂ ಕೂಡ ನಾನು ಸೋತಿಲ್ಲ, ಆ ಭಾಗ್ಯ ಬೇರೆ ಇಂಟೆನ್ಷನ್ ಇಟ್ಕೊಂಡಿದ್ದಾರೆ. ಈ ಆಫರ್ನ ಯಾಕೆ ರಿಜೆಕ್ಟ್ ಮಾಡಿದ್ರು ಅಂದ್ರೆ ಈ ಮನೆಗೆ ಬಂದು ಇಡೀ ಆಸ್ತಿನ ಹೊಡಿಬೇಕು ಅನ್ನೋದು ಅವರ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಈ ಒಂದು ಆಫರನ್ನು ರಿಜೆಕ್ಟ್ ಮಾಡಿದ್ರು. ನಾನು ಅದನ್ನ ನಿಮ್ಮ ಹತ್ರ ಸಾಬೀತು ಮಾಡಿ ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಆದೀಶ್ವರ್ ಹೇಳಿದಾಗ ಸರಿ ಆಯಿತು, ನೀನು ತೋರಿಸು, ತೋರ್ಸಿದ ಮೇಲೆ ಈ ಮದುವೆನ ನಾನೇ ನಿಲ್ಲಿಸ್ತೇನೆ. ಅಲ್ಲಿ ತನಕ ಈ ಮದುವೆ ನಿಶ್ಚಯ ಆಗೇ ಇರತ್ತೆ. ಬಟ್ because ನಂಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ನಿಸ್ವಾರ್ಥಿ ಅಂತಕ್ಕಂಥದ್ದು. ಆಕೆ ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯಾಮೋಹಕ್ಕೆಲ್ಲ ಬಲಿ ಆಗೋದಿಲ್ಲ. ಆಕೆಯ ಬದುಕಲ್ಲಿ ಆಸ್ತಿ ಅಂತಸ್ತು ಅನ್ನೋದಕ್ಕೆ ಬೆಲೆ ಇಲ್ಲವೇ ಇಲ್ಲ. ಆಕೆಯ ಬದುಕಿನಲ್ಲಿ ಇರ್ತಕ್ಕಂಥ ಅವರ ಫ್ಯಾಮಿಲಿನೇ ಅವಳಿಗೆ ಆಸ್ತಿ ಅಂತಸ್ತು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ನೀನು ನಿನ್ನ ಒಂದು ಚಾಲೆಂಜಲ್ಲಿ ಸೋಲ್ತೀಯ, ಆ ನಂಬಿಕೆ ನನಗಿದೆ. ಸರಿ, ಮದುವೆ ನಿಶ್ಚಯ ಆಗತ್ತೆ, ಮದುವೆ ದಿನಾನೂ ನೀನು ಬಂದು ಸಾಬೀತು ಪಡಿಸಿದ್ರು ಮದುವೆ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ ಹೇಳಿ ಆದೀಶ್ವರ್ಗೆ ಕಾಮತ್ ಅವರು ಮಾತು ಕೊಡ್ತಾರೆ. ತದನಂತರ ಇಲ್ಲಿ ಆದೀಶ್ವರ್ ಕನಿಕಾ ಇಬ್ರು ಕೂಡ ಏನು ಮಾಡುದು ಅಂತ ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ಜನಗಳು, ಮನೆಗೆ ಬಂದಿರೋ ಜನಗಳ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ತುಂಬಾ ಒಳ್ಳೆ ಹುಡುಗ, ಪೂಜಾನ ಎಷ್ಟು ಚೆಂದ ನೋಡ್ಕೋತಾನೆ, ಸದ್ಯ ಪೂಜಾಗಾದ್ರೂ ಒಳ್ಳೆ ಗಂಡ ಸಿಕ್ಕದ್ನಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಭಾಗ್ಯಗೆ ಒಂದು ಕ್ಷಣ ಬೇಜಾರಾಗತ್ತೆ. ತದನಂತರ ಇಲ್ಲಿ ಪೂಜಾ ಸಮಯ ಬರ್ತಿದ್ದಾಗೆ ನಿಮ್ಗೋಸ್ಕರ ಪೂಜೆ ಮಾಡ್ತಿರೋದು, ನೀವಿಬ್ರೇ ಒಟ್ಟಿಗೆ ಪೂಜೆ ಮಾಡಿ ಅಂತ ಹೇಳಿ ಕುಸುಮ ಮತ್ತೆ ಸುನಂದ ಇಬ್ರು ಕೂಡ ಕಿಶನ್ ಮತ್ತೆ ಪೂಜಾ ಕೈಯಿಂದಲೇ ಪೂಜೆಯನ್ನ ಮಾಡಿಸ್ತಾರೆ. ನಂತರ ಪೂಜೆಯೆಲ್ಲ ಆದ ನಂತರ ಇಲ್ಲಿ ಕಿಶನ್ನ ಎಲ್ಲರ ಹತ್ರ ಕೂಡ ಕ್ಷಮೆ ಕೇಳ್ತಿದ್ದಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತಂದ್ರೆ, ಯಾಕಪ್ಪ ಏನಾಯ್ತು ಅಂತ ಈ ರೀತಿ ಕೇಳ್ತಿದ್ಯಾ ಅಂತ ಎಲ್ಲರೂ ಕೇಳ್ತಿದ್ದಾರೆ. ಇಲ್ಲ, ನನ್ನಿಂದ ತಪ್ಪಾಗಿದೆ. ಅವತ್ತು ನಿಮ್ಮ ಮನೆಗೆ ಬಂದಾಗ ಎಷ್ಟೆಲ್ಲ ಅವಮಾನ ಆಯಿತು, ನನ್ನ ತಂಗಿ ಕನಿಕ ಎಷ್ಟೆಲ್ಲ ಅವಮಾನ ಮಾಡಿದ್ರು, ಆದರೂ ಕೂಡ ನನಗೇನೂ ಮಾತಾಡದೆ ಸೈಲೆಂಟ್ ಆಗಿದ್ಬಿಟ್ಟೆ. ನನ್ನಿಂದ ತಪ್ಪಾಗಿದೆ, ನಾನು ಅವತ್ತು ಮಾತಾಡಬೇಕಿತ್ತು, ಆದರೆ ಅವತ್ತು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ಯಾಕಂದರೆ ನಿಜವಾಗ್ಲೂ ಇನ್ನೆಂದೂ ಕೂಡ ಇಂಥ ತಪ್ಪನ್ನ ಆಗದಿರುವ ಹಾಗೆ ನಾನು ನೋಡ್ಕೋತೀನಿ ಅಂತ ಕೂಡ ಹೇಳ್ತಾರೆ. ನಂತರ ಭಾಗ್ಯ ಹತ್ರ ಬಂದಿದೆ, ನೀವು ನನ್ನನ್ನು ನಿಮ್ಮಲ್ಲಿ ಒಬ್ಬನಾಗಿ ಈ ಮನೆಯವ್ರನ್ನ ಮಾಡ್ಕೊಂಡ್ರಲ್ವ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ, ನಿಮ್ಮ ಜೊತೆ ಮಾತಾಡ್ತಿದ್ರೆ ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ನಾನು ನನ್ನ ತಂಗಿನ ಇಷ್ಟೆಲ್ಲ ತಂಗಿ ಅಂತ ಪ್ರೀತಿ ಮಾಡಿದ್ರು ಅವಳು ನನ್ನನ್ನು ಕೇರೆ ಮಾಡೋದಿಲ್ಲ, ಇಷ್ಟು ಇಗ್ನೋರ್ ಮಾಡ್ತಾಳೆ. ಆದರೆ ನಿಮ್ಮನೇಲಿ ನನಗೆ ಎಷ್ಟು ಬೆಲೆ ಕೊಟ್ರಿ, ನನ್ನ ಮಾತು ನನಗೆ ತುಂಬಾ ಬೆಲೆ ಸಿಕ್ತು. ನಿಜವಾಗ್ಲೂ ನಿಮ್ಮಲ್ಲಿ ಒಬ್ಬ ಆಗಿರೋದು ನಂಗೆ ತುಂಬಾ ಖುಷಿ ಆಗ್ತದೆ, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗ್ತಿರೋದು. ಆದರೆ ಅಕ್ಕ ನಿಮ್ಗೊಂದು ಮಾತು ಕೊಡ್ತೀನಿ, ಇನ್ನೆಂದೂ ಕೂಡ ನನ್ನಿಂದ ತಪ್ಪಾಗೋದಿಲ್ಲ. ಯಾರೇ ಬರಲಿ ಯಾವತ್ತೂ ಕೂಡ ನಾನು ನಿಮ್ಮ ಕೈಗಳನ್ನ ಬಿಡುವುದಿಲ್ಲ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಎಂಥ ಸಮಯ ಬರಲಿ, ಎಂಥ ಸಂದರ್ಭ ಬಂದರೂ ಕೂಡ ನಾನು ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳಿ ಮಾತು ಕೊಡ್ತಿದ್ದಾರೆ ಕಿಶನ್. ಇದರಿಂದ ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗತ್ತೆ. ತದನಂತರ ಭಾಗ್ಯ ಮನೆಗೆ ಬರ್ತಿದ್ದಾಗೆ ಅಡುಗೆ ಮಾಡ್ತಿರ್ತಾರೆ. ಅಡುಗೆ ಮಾಡ್ತಾ ಇದ್ರು ಕೂಡ ಭಾಗ್ಯಗೆ ಅದೇ ಆಲೋಚನೆ ಆಗ್ಬಿಟ್ಟಿದೆ. ಆದೀಶ್ವರ್ ಅವರು ಹೇಳಿದ್ರೆ ಈ ರೀತಿ ನಡ್ಕೋತಾರೆ, ಕನಿಕಾ ನೋಡಿದ್ರೆ ಆ ರೀತಿ ನಡ್ಕೋತಾಳೆ, ಇಂಥವ್ರ ಮನೆಗೆ ನನ್ನ ತಂಗಿನ ಹೇಗೆ ಮದುವೆ ಮಾಡ್ಕೊಳ್ಳಿ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿದ್ರೆ ಕಿಶನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ, ಅಂತ ಒಳ್ಳೆ ಹುಡುಗ ಅಂತ ಯೋಚನೆ ಮಾಡ್ತಿರೋ ಟೈಮ್ಗೆ ಆದೀಶ್ವರ ಅವರ ತಂದೆ ಕಾಮತ್ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ ಭಾಗ್ಯಗೆ ಒಂದು ಸಣ್ಣದಾಗಿ ಚೋಕ್ ಕೊಡ್ತಾರೆ. ತದನಂತರ ಇನ್ನೆರಡು ದಿನಕ್ಕೆ ನಿಶ್ಚಿತಾರ್ಥ, ಅದೇ ವಿಷಯ ಹೇಳೋದಕ್ಕೆ ಅಂತ ಫೋನ್ ಮಾಡಿದ್ದು ಅಂತ ತಿಳಿಸ್ತಿದ್ದಾರೆ. ಈ ಒಂದು ವಿಷಯನ ಕೇಳ್ತದಾಗೆ ನಿಜವಾಗ್ಲೂ ಕೂಡ ಭಾಗ್ಯಗೆ ಖುಷಿ ಆಗತ್ತೆ. ಅದ ಆ ಒಂದು ವಿಷಯವನ್ನ ಎಲ್ಲರ ಮುಂದೆ ಹೇಳ್ತದಾಗೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಫೈನಲಿ ನಿಶ್ಚಿತಾರ್ಥದ ದಿನ ಫಿಕ್ಸ್ ಆಗದ, ಇನ್ನೇನು ನಿಶ್ಚಿತಾರ್ಥ ಮಾಡಿ ಮುಗಿಸ್ಬಿಡೋದೆ, ಯಾವುದೇ ರೀತಿಯ ತೊಂದರೆ ಇಲ್ಲದೆ ಅಂತ ಹೇಳಿ ಏನ್ ಮಾಡೋದು ಎಂತ ಮಾಡೋದು ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಅತ್ತ ಕಡೆ ತಾಂಡವ್ ತುಂಬಾನೇ ಫ್ರಸ್ಟ್ರೇಟಲ್ಲಿ ನಿಂತಿರ್ಬೇಕಿದ್ರೆ ಶ್ರೇಷ್ಠ ಅಲ್ಲಿಗೆ ಬಂದು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ತಾಂಡವ್, ನಿಜವಾಗ್ಲೂ ನಂಗೆ ಅರ್ಥ ಆಗತ್ತೆ ನಿಂಗೆ ನನ್ನಿಂದ ಬೇಜಾರಾಗಿದೆ ಅಂತ, ಆದರೆ ನೀನು ಯಾವುದೇ ರೀತಿ ಪ್ಲ್ಯಾನ್ಸ್ ಇಲ್ಲ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಆ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ನಿನ್ಗೆ ಎಷ್ಟು ಟೈಮ್ ತಗೋ ಬೇಕು ಅಷ್ಟು ಟೈಮ್ ತಗೋ, ಯಾವುದೇ ರೀತಿಯ ಒಂದು ಸ್ಟ್ರೆಸ್ ಮಾಡ್ಕೋಬೇಡ, ಜೊತೆಗೆ ಫೈನಾನ್ಷಿಯಲಿ ಕೂಡ ಏನು ಯೋಚನೆ ಮಾಡಬೇಡ ದುಡ್ಡಿನ ಬಗ್ಗೆ, ನಾನಿದ್ದೀನಲ್ವ, ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ತೀನಿ, ನೀನು ಫ್ರೀಯಾಗೆ ಟೈಮ್ ತಗೊಂಡು ಕೂತು ಯೋಚನೆ ಮಾಡಿ ಏನು ಬಿಸ್ನೆಸ್ ಮಾಡಬೇಕು ಅಂತ ನೋಡು ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ, ಏನು ಮಾತಾಡ್ತಿದ್ಯಾ ನೀನು, ನನಗೆ ಗೊತ್ತಿತ್ತು ನೀನು ನನ್ನ ಕೈ ಕಟ್ಟಿ ಕೂರಿಸಿ ನಿನ್ನ ಹಂಗಲ್ಲಿ ಇರಿಸ್ಬೇಕು ಅಂತ ಅಲ್ವಾ, ನಿನ್ನ ಮೇಲೆ ನಾನು ಫೈನಾನ್ಷಿಯಲಿ ಡಿಪೆಂಡ್ ಆಗಬೇಕು ಅಂತ ತಾನೇ ನೀನು ಇಷ್ಟೆಲ್ಲ ಆಟ ಆಡ್ತಿರೋದು, ಇಷ್ಟೆಲ್ಲ ಮಾತಾಡ್ತಿರೋದು ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್, ತಪ್ಪು ಯಾಕೆ ತಿಳ್ಕೊತಿದ್ಯಾ ಅಂತ ಶ್ರೇಷ್ಠ ಹೇಳಿದಕ್ಕೆ ನಾನು ತಪ್ಪು ತಿಳ್ಕೊತಿಲ್ಲ, ನಾನು ಹೇಳ್ತಿರೋದು ನಿಜಾನೇ, ಆದರೆ ಯಾರ ಒಂದು ಕೈ ಕೆಳಗಡೆ ಕೂಡ ನಾನು ಇರೋದಿಲ್ಲ, ಯಾರನ್ನ ಕೂಡ ಡಿಪೆಂಡ್ ಆಗೋದಿಲ್ಲ, ನೋಡ್ತಾ ಇರು ನಾನು ಹೇಗೆ ಬಿಸ್ನೆಸ್ ಮಾಡಿ ಬೆಳಿತೀನಿ ಅಂತ ಹೇಳಿ ತಾಂಡವ್ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಸುನಂದ್ ಅವರಂತೂ ನೋಡು ಭಾಗ್ಯ, ಇಲ್ಲಿ ಪೂಜಾ ನಿಶ್ಚಿತಾರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವಳ ಮದುವೆ ನಿಶ್ಚಿತಾರ್ಥ ಎಲ್ಲ ಕೂಡ ಅಚ್ಚುಕಟ್ಟಾಗಿ ನಡಿಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಅತ್ತ ಕಡೆ ಕನಿಕಾ ಮತ್ತು ಆದೇಶ್ವರ್ ಇಬ್ರು ಕೂಡ ನಿಶ್ಚಿತಾರ್ಥ ಆಗ್ತಿದೆಯಲ್ಲ, ಏನು ಮಾಡುದು ಅಂತಂದ್ರೆ ಒಬ್ಬರು ಏನು ಮಾಡ್ತೀಯ, ಎಂಗೇಜ್ಮೆಂಟೇ ಆಗೋಗ್ತಿದ್ಯಲ್ಲ ಅಂತ ಕನಿಕಾ ಹೇಳ್ತಿದ್ರೆ, ನೀನೇನು ಯೋಚನೆ ಮಾಡಬೇಡ ಕನಿಕಾ, ಎಂಗೇಜ್ಮೆಂಟ್ ತಾನೇ ಆಗ್ತಿರೋದು, ಮದುವೆ ಅಲ್ವಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಆ ಭಾಗ್ಯ ತಂಗಿ ನಮ್ಮನೆಯಾಗೆ ಸೊಸೆಯಾಗಿ ಬರೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗ್ಬೋದು, ಇಲ್ಲಿ ಆದೀಶ್ವರ್ ಮದುವೆ ನಿಲ್ಸೋಕೆ ಏನ್ ಮಾಡ್ಬೋದು, ತಾಂಡವ್ ಜೊತೆ ಕೈ ಜೋಡಿಸ್ತಾರೆ. ಇಲ್ಲಿ ತಾಂಡವ್ ಕೂಡ ಭಾಗ್ಯ ಮನೆಗೆ ಬಂದು ತನ್ನ ಅಬ್ಬರವನ್ನ ಬೊಬ್ಬೆರೆದು ತೋರಿಸ್ತಾರೆ. ಏನಾಗ್ಬೋದು, ಏನಾಗತ್ತೆ ಮುಂದಿನ ವಿಡಿಯೋ.